ಪ್ರತಿಯೊಬ್ಬರ ಜೀವನಕ್ಕೂ ಒಂದು ಯೂ ಟರ್ನ್ ಅಂತ ಇರುತ್ತಲ್ಲ, ಆ ಯೂ ಟರ್ನ್ ಮಜಾ ಭಾರತ ಅಂತ ಹೇಳ್ಬೋದು ನನಗೆ.
ಇವಾಗ ನಮಗೆ ನಿಮ್ಮ ಆ್ಯಕ್ಟಿಂಗ್ ಕರಿಯರ್ನ ನಾವು ನೋಡ್ತಾನೆ ಬಂದಿದ್ದೀವಿ. ನಿಮ್ಮ ಸ್ಕಿಟ್ಸ್ ಇರಬಹುದು, ಕಾಮಿಡಿ ಟೈಮಿಂಗ್ ಅಥವಾ ನಿಮ್ಮ ಎಮೋಷ್ನಲ್ ಸ್ಕಿಟ್ಸ್ ಅದೆಲ್ಲ ಇರಬಹುದು. ಆದರೆ ನಮಗೆ ನಿಮ್ಮ ಬಾಲ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬ ಆಸೆ ಇದೆ. ನಿಮ್ಮ ಊರ ಬಗ್ಗೆ, ನೀವು ಹಳ್ಳಿಯಲ್ಲಿ ಬೆಳೆದ ಒಂದು ಒಂಥರ ತುಂಬು ಕುಟುಂಬದಲ್ಲಿ ಬೆಳೆದಂಥ ಹುಡುಗ, ನಿಮ್ಮ ಲೈಫ್ ಸ್ಟೈಲ್ ಹೇಗಿತ್ತು, ನಿಮ್ಮ ತಂದೆ ತಾಯಿ, ನಿಮ್ಮ ಫ್ಯಾಮಿಲಿ ಬಗ್ಗೆ ನಮಗೆ ಗೊತ್ತಾಗಬೇಕು.
ಹೌದೌದು, ಆ್ಯಕ್ಚುಲಿ ಗೊತ್ತಿದೆ, 5 ತಿಂಗಳು ನನ್ನ ಜೊತೆ ಆ್ಯಕ್ಟ್ ಮಾಡಿದ್ಯಾ, ನನ್ನ ಇಂಟರ್ವ್ಯೂ ಮಾಡೋದು ಬೇಡ, ನೀನೇ ಎಲ್ಲ ನನ್ನ ಬಗ್ಗೆ ಹೇಳ್ಬಿಡು, ಚೆನ್ನಾಗಿರುತ್ತೆ.
<laughs> ನಂಗೆ ನಿಮ್ಮ ಫೇವ್ರೆಟ್ ಫ್ಯಾಮಿಲಿ ಮೆಂಬರ್ ಗಂಗಮ್ಮ, ಅದೊಂದು ಚೆನ್ನಾಗಿ ಗೊತ್ತು.
ಗಂಗಮ್ಮ, ಗಂಗಮ್ಮ ಹೆಸರಲ್ಲೇ ಗಂಗಾದ ಅಂತ ಇದೆ.
ಹೌದು.
ನನ್ನ ಫ್ಯಾಮಿಲಿ ಬಗ್ಗೆ ಹೇಳ್ಬೇಕಂದ್ರೆ ಅಮ್ಮ ಗಂಗಮ್ಮ, ಅಪ್ಪ ಬಸವಂತಪ್ಪ, ಇಬ್ಬರು ತಮ್ಮಂದ್ರಿದ್ದಾರೆ, ಅರುಣ, ಗಣೇಶ ಮತ್ತು ತಂಗಿ ಇದ್ದಾಳೆ ಅನು ಅಂತ.
ಹ್ಮ್
ಅದೇ ನನ್ನ ಸ್ವೀಟ್ ಫ್ಯಾಮ್ಲಿ. ನಾನು ಯಾವಾಗಲೂ ನನ್ನ ಫ್ಯಾಮ್ಲಿ ಅಂದರೆ ನಾನು ಈಗಲೂ ಬರಿತಾ ಇದ್ದೆ, ನೋಟ್ಸಲ್ಲಿ ಬರ್ದಿದ್ದು ಇನ್ನೂ ಹಾಗೆ ಸಿಗುತ್ತೆ. ಪ್ರೈಮರಿಲಿ, ಹೈಸ್ಕೂಲಲ್ಲಿ ಫ್ಯಾಮ್ಲಿ is my power ಅಂತ ಬರಿತಾ ಇದ್ದೆ. ಅದೇ ನನ್ನ ಸ್ಟ್ರೆಂತು. ಇದುವರೆಗೂ ನಾನು ಇಲ್ಲಿದ್ದೀನಿ ಅಂದರೆ ನನ್ನ ಕುಟುಂಬನೇ ಕಾರಣ ಅಂತ ಹೇಳ್ಬೋದು.
ಹ್ಮ್
ನಾನು ನನ್ನ ಬಾಲ್ಯ ಬಗ್ಗೆ ಹೇಳಬೇಕು ಅಂದರೆ ಒಂಥರ ತೆಲುಗು ಸಿನಿಮಾದಲ್ಲಿ ಬರ್ತಾವಲ್ಲ ಬಾಲ್ಯಗಳು, ಹಂಗಿರುತ್ತೆ.
<laughs>
ಇಲ್ಲ, ಆ್ಯಕ್ಚುಲಿ
ನೀವು ತುಂಬ ಸೈಲೆಂಟಾ ಆವಾಗೆಲ್ಲ?
ಅದನ್ನೇ ಇಲ್ಲ, ಬಾಲ್ಯ ಮನೇಲಿ ತುಂಬ ಸೈಲೆಂಟ್ ನಾನು ಸೀರಿಯಸ್ಲಿ.
ಹ್ಮ್
ಎಷ್ಟು ಸೈಲೆಂಟ್ ಅಂತ ಅಂದರೆ, ಹಾಂ ಅಂದರೆ ದೊಡ್ಡ ಮಾತಪ್ಪ, ಹಾಂ ಅಂದ ಅವನು ಅಂತಾರೆ, ಖುಷಿ ಪಡ್ತಾರೆ, ಅಷ್ಟು ಸೈಲೆಂಟು.
<laughs>
ಯಾಕಂದರೆ ಅದೊಂಥರ ನನಗೆ ನಾನೇ ಮಾಡ್ಕೊಂಡಿರೋದಲ್ಲ ಅದು, ಆ ವಾತಾವರಣ ಹಂಗಾಯ್ತೇನೋ ಅನಿಸುತ್ತೆ. ಯಾಕಂದರೆ ಅವ್ನು ಬರ್ತಾನೆ ಅಂದರೆ ಸಂಜೆ ಅದೊಂದು ಭಯ ಇರೋದು, ಬರ್ತಾನೆ ಜೋರಾಗಿ ಬಾಯ್ ಮಾಡ್ತಾನೆ, ಇಲ್ಲಿ ಜಗಳ ಮಾಡ್ತಾನೋ ಏನು ಮಾಡ್ತಾನೋ ಅದೊಂದು ಇರುತ್ತಲ್ಲ. ಹಾಗಂತ ನಮ್ಮ ಅಪ್ಪನ ವಿಲನ್ ಅನ್ನೋಕ್ಕಾಗಲ್ಲ, ಕೇಡಿ ಅನ್ನೋಕ್ಕಾಗಲ್ಲ. Is my hero ಒಂಥರ.
ಹ್ಮ್
ಎಲ್ಲರೂ ಹೇಳ್ತಾರೆ ನಿಮ್ಮ ಆ್ಯಕ್ಟಿಂಗ್ ಇನ್ಸ್ಪೈರ್ ಯಾರು ಅಂತ ಕೇಳಿದರೆ ಚಾರ್ಲಿ ಚಾಪ್ಲಿನ್, ಸಾಧು ಕೋಕಿಲ ಸರ್, ಒಬ್ಬೊಬ್ರು ದೊಡ್ಡ ದೊಡ್ಡ ಲೆಜೆಂಡ್ ಹೇಳ್ತಾರೆ. ನನ್ನ ಆ್ಯಕ್ಟಿಂಗ್ ಇನ್ಸ್ಪೈರ್ ಅಂದರೆ ನಮ್ಮಪ್ಪ, ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ.
<laughs>
ಅವ್ನ ಆ್ಯಕ್ಟಿಂಗ್ ನೋಡ್ಕೊಂತ ಬಂದ್ನಲ್ಲ, ಹಿಂಗಾಗಿ ಆ್ಯಕ್ಟಿಂಗ್ ಸ್ವಲ್ಪ ಸರಳ ಆಯಿತು. ಯಾವ ಟೈಮಲ್ಲಿ ಹೆಂಗೆ ಆ್ಯಕ್ಟ್ ಮಾಡಬೇಕು, ಯಾರನ್ನ ಹೆಂಗೆ ಒಳಗೆ ಹಾಕಬೇಕು, ಹೆಂಗೆ ದೂರ ಮಾಡಬೇಕು, ಹೆಂಗೆ ಕಿತ್ಕೋಬೇಕು, ಆಟ ಎಲ್ಲ ಆ್ಯಕ್ಟಿಂಗ್ ಗೊತ್ತಿರೋದ್ರಿಂದ ಅದು ಬಂದಿದೆ ನನಗೆ ಆ್ಯಕ್ಟಿಂಗ್ ಅಂತ ಹೇಳ್ಬೋದು.
<laughs> ಹ್ಮ್
ಆ ಚಿಕ್ಕ ವಯಸ್ಸಲ್ಲಿ ಇದ್ರು ಆ ಭಯ ಇದೆಯಲ್ಲ, ಅದು ಈಗಲೂ ಇದೆ ನನಗೆ. ಯಾರಾದರೂ ಜೋರಾಗಿ ಬಾಯಿ ಮಾಡ್ತಾ ಇದ್ದಾರೆ ಅಂದರೆ ಆ ಭಯ ಇನ್ನೂ ಇದೆ, ಒಂಥರ ಹಾರ್ಟ್ ಬೀಟ್ ಇದಾಗುತ್ತೆ. ಆ ಭಯನೇ ನಾನು ತುಂಬ ಸೈಲೆಂಟ್ ಆಗಿಬಿಟ್ಟಿದ್ದು, ಸೈಲೆಂಟ್ ಆಗಿಬಿಡ್ತು.
ಹಾ.
ಜೋರಾಗಿ ಮನೇಲಿ ಮಾತಾಡೋಕ್ಕಾಗಲ್ಲ, ಅದೆಲ್ಲ ಇತ್ತು. ಬಟ್ ಎಲ್ಲರೂ ಚೆನ್ನಾಗಿದ್ವಿ.
ಹ್ಮ್
ಬಟ್ ಕಷ್ಟ ಅನ್ನೋದು ಎಲ್ರಿಗೂ ಇತ್ತು.
ಹೌದು.
ಆಮೇಲೆ ಅನಿವಾರ್ಯ ಇತ್ತು. 4 ಜನ ಮಕ್ಕಳು, ಎಲ್ಲರೂ ಸ್ಕೂಲ್ಗೆ ಹೋಗ್ತಾ ಇದ್ವಿ. ನಮ್ಮ ತಾಯಿ ಕೂಲಿ ಮಾಡಲೇಬೇಕಾಗಿತ್ತು. ಅವಾಗ ಫಸ್ಟ್ ಟೈಮ್ ನಮ್ಮ ತಾಯಿ ನಾನು 7ನೇ ಕ್ಲಾಸ್ ಇದ್ದಾಗ ಕೂಲಿ ಕೆಲಸಕ್ಕೆ ಕೊಟ್ಟಿತ್ತು.
ಹ್ಮ್
ಅಲ್ಲಿಂದ ಹಿಡಿದು ನಮ್ಮದು ಶುರುವಾಗಿದ್ದು ಜರ್ನಿ ಕಷ್ಟದ್ದು. ಅವಳು ಕೂಲಿಗೆ ಹೋಗ್ತಾಯಿದ್ಲು, ಅವಳು ಅವತ್ತು ಬರ್ತಿದ್ಲು, ಅದೇ ಊಟ ಅದೇ ಇದು. ಏನು ಹೇಳೋದು ಅದನ್ನು ಅಲ್ಲಿವರೆಗೂ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ.
<laughs> ಹ್ಮ್.